ನಮ್ ಸುದ್ದಿ ಸೆವೆನ್ ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆ ಸಂಸ್ಥೆಯಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಆಡಿಟೋರಿಯಂನಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯ ಸಮಾರಂಭದಲ್ಲಿ ಡಾಕ್ಟರ್ ಶೇಖ್ ವಾಹಿದ್ ದಾವೂದ್ ಅವರನ್ನು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟು ಗೌರವಿಸಿದರು.
ಕನ್ನಡದ ಸಮಸ್ತ ಕರ್ನಾಟಕದ ಸಮಸ್ತ ಜನರಿಗೆ ನನ್ನ ನಮಸ್ಕಾರಗಳು. ನನಗೆ ಇವತ್ತು ಸುವರ್ಣ ಕರ್ನಾಟಕ ಕಾರ್ಮಿಕ ವೇದಿಕೆ ಮತ್ತು M M Bharat T V ಅರ್ಪಿಸುವ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನನಗೆ ಒದಗಿ ಬಂದಿದೆ. ನಾನು ಇದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಒಂದು ಹೆಮ್ಮೆಯ ಒಂದು ಪ್ರಶಸ್ತಿಯಾಗಿದೆ. ನನಗೆ ಬಹಳ ಸಂತೋಷವಾಗಿದೆ, ನನ್ನ ಕುಟುಂಬಕ್ಕೆ ಕೂಡ ಬಹಳ ಸಂತೋಷವಾಗಿದೆ. ನೋಡಿ, ಇವತ್ತು ತುಂಬ ತುಂಬ ಮುಖ್ಯ ಮುಖ್ಯ ಅತಿ ಅತಿಥಿಯಾಗಿ ನಾನು ಭಾಗವಹಿಸಿದ್ದೇನೆ. ಅದೇ ರೀತಿಯಾಗಿ ತುಂಬ ಅತಿಥಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ಅದು ಸಭಿಕರು ಕೂಡ ತುಂಬ ಇದ್ದರು. ಅದರಲ್ಲಿ ಸ್ವಾಮಿಗಳು ಸ್ವಾಮಿಗಳು ಆಧ್ಯಾತ್ಮಿಕ ಆಧ್ಯಾತ್ಮಿಕ ವಿಷಯದಲ್ಲಿ ಮಾತಾಡಿದರು. ಮತ್ತು ನಮ್ಮ ಪ್ರೇಮರವರು, ನಮ್ಮ ಫಿಲ್ಮ್ ಇಂಡಸ್ಟ್ರಿಯ ಪ್ರೇಮರವರು ಕೂಡ ಅವರು ಒಂದು ಸ್ಟ್ರಗಲ್ನ ಬಗ್ಗೆ ಮತ್ತು ಅವರ ಒಂದು ಒಂದು ಪ್ರಯತ್ನದ ಬಗ್ಗೆ ಮಾತಾಡಿದರು. ಮತ್ತು ವಕೀಲರು ಒಬ್ಬರು ಇದ್ದರು. ಅವರು ಕನ್ನಡದಲ್ಲಿ ಅವರದ್ದು ಯೂಟ್ಯೂಬ್ ಇದೆ ಅಂತೆ. ಪ್ರತಿಯೊಂದು ವಿಷಯದ ಕೂಡ ಬಾ ಇದು ಕೂಡ ಕನ್ನಡದಲ್ಲಿ, ಮೊದಲೆಲ್ಲ ಇಂಗ್ಲೀಷ್ ಇಂಗ್ಲೀಷಲ್ಲಿ ಇತ್ತಲ್ಲ ಅದರದ್ದೆಲ್ಲ ಈ ವಿಷಯಗಳೆಲ್ಲ, ಅದನ್ನು ಅವರು ಟ್ರಾನ್ಸ್ಲೇಟ್ ಮಾಡಿ ಕನ್ನಡಕ್ಕೆ ಮಾಡಿದ್ದಾರೆ. ಅವರು ತಿಳಿಸಿ ತಿಳಿಸಿ ತಿಳಿ ಹೇಳಿದರು. ಈಗ ನನ್ನ ಬಗ್ಗೆ ಹೇಳುವುದಾದರೆ, ನಾವು ಒಂದು ಈ ಪರ ಈ ಸ್ಥಿತಿಗೆ ಬರಬೇಕಾದರೆ ನಾವು ತುಂಬ ಕಷ್ಟಪಟ್ಟಿದ್ದೇವೆ. ಅದು ನನಗೆ ಅವರು ಗುರುತಿಸಿದ್ದಾರೆ. ಇದೇ ನನಗೆ ತುಂಬ ಸಂತೋಷ ಆಗಿದೆ. ಗುರುತಿಸಿ ನನಗೆ ಕರೆದು ಕೊಟ್ಟಿದ್ದಾರೆ ಒಂದು ನನಗೆ ರಾಜ್ಯೋತ್ಸವ ಪ್ರಶಸ್ತಿ. ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅದು ತುಂಬ ಇದೆ ಪರಿಶ್ರಮಗಳೆಲ್ಲ. ನಾವು ಬರ್ತಾ ಜನರು ಫೋನ್ ಮಾಡ್ತಾರೆ, ಬರ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ನಾವು ನಮ್ಮಿಂದ ಅಷ್ಟು ಕೊಡ್ತೇವೆ. ನಾನು ದೊಡ್ಡ ಒಂದು ದಾನಿಯಾಗಿ ಹೇಳುವುದಿಲ್ಲ, ನಾವು ಚಾರಿಟಿ ಕೂಡ ಮಾಡ್ತಾ ಇದ್ದೇವೆ. ನಮ್ಮಿಂದ ಅಷ್ಟು ನಾವು ಕೊಡ್ತೇವೆ. ನಮ್ಮದು ರಂಜಾನ್ ಹಬ್ಬಗಳ ಸಮಯದಲ್ಲಿ ಜಕಾತ್ ಅಂತ ಇದೆ, ಆ ಜಕಾತನ್ನು ನಾವು ಕೊಡಲೇಬೇಕು. ಅದರ ಮುಖಾಂತರ ನಾವು ಸ್ವಲ್ಪ ಹೆಚ್ಚಾಗಿ ಕೊಡಲು ನಮಗೆ ಸಾಧ್ಯವಾಗ್ತಾ ಇದೆ, ಜಕಾತ್ ಜಕಾತಿನ ಮುಖಾಂತರ ಅಷ್ಟೇ. ನಾನು ಸಂದೇಶ ಏನು ಹೆಚ್ಚಾಗಿ ಕೊಡುವುದಿಲ್ಲ. ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಮತ್ತು ಸಾಮರಸ್ಯವನ್ನು ಸಾಮರಸ್ಯವಾಗಿ ಬಾಳಲು ನಾವು ಪ್ರಯತ್ನ ಮಾಡಬೇಕು. ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು, ಭಾರತಾಂಬೆಯ ಮಕ್ಕಳು, ಕರ್ನಾಟಕ ತಾಯಿಯ ಮಕ್ಕಳು. ನಾವೆಲ್ಲ ಜಾತಿ ಭೇದವನ್ನೆಲ್ಲ ಬದಿಗಿಟ್ಟು ನಾವು ಒಂದೇ ರೀತಿಯನ್ನು ಒಂದೇ ರೀತಿಯಲ್ಲಿ ಬಾಳಿ ನಮ್ಮ ಕರ್ನಾಟಕವನ್ನು ಪ್ರಗತಿ ಹಾದಿಯಲ್ಲಿ ನಾವು ತೆಗೆದುಕೊಂಡು ಹೋಗಬೇಕು. ಇದೇ ನನ್ನ ಒಂದು ಕಡೆಯ ಸಂದೇಶವಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ.